ವೀರಭದ್ರೇಶ್ವರ ದೇವಸ್ಥಾನ ತೋರಿಸಿ ನೋಡಿ. ಇನ್ನು ಪೇಂಟಿಂಗ್ ಆಗಿ ಅಲ್ಲಿ ಪೇಂಟಿಂಗ್ ಮಾಡ್ತಿದ್ದಾರೆ, ಆ ಕಡೆ ತೋರಿಸ್ತೀನಿ ಬನ್ನಿ. ಇದು ವೀರಭದ್ರೇಶ್ವರ ದೇವಸ್ಥಾನ ಕ್ಲೋಸ್ ಆಗಿದೆ ಗುರು, ಕಾಣಿಸ್ತಾ ಇದೆನಾ? ಇಲ್ಲಿಂದನೇ ತೋರಿಸ್ತೀನಿ. ಇದು ವೀರಭದ್ರೇಶ್ವರ ದೇವಸ್ಥಾನ, ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬರುತ್ತೆ. ಈ ವೀರಭದ್ರೇಶ್ವರ ದೇವಸ್ಥಾನ ತುಂಬಾನೇ ಫೇಮಸ್ ಹರಪನಹಳ್ಳಿ ತಾಲೂಕಲ್ಲಿ. ಇಲ್ಲೊಂದು ತೇರು ನಡೆಯುತ್ತೆ ವರ್ಷಕ್ಕೊಂದ್ಸರಿ. ಆ ತೇರು ನೋಡೋಕ್ಕಂತೂ ತುಂಬಾ ಜನ ಬಂದಿರ್ತಾರೆ. ನೆಕ್ಸ್ಟ್ ಅದಾದ್ಮೇಲೆ ಅಗ್ನಿ ಅಂತ ಇರುತ್ತೆ. ಅಗ್ನಿ ಮೀನ್ಸ್ ಬೆಂಕಿ ತುಳಿತಾರಲ್ವ, ಅದು ಇರುತ್ತೆ. ಅದು ನೋಡೋಕೆ ತುಂಬಾ ಚೆನ್ನಾಗಿ ನೋಡೋಕೆ ಇರುತ್ತೆ. ಹಾಗೆ ಒಂದು ಪವಾಡ ಅಂತಾನೆ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಇದು ಶಾರ್ಟ್ ಕಟ್ ರೋಡ್ ಅಂತ ಹೇಳಿದೆ, ಇದು ಹತ್ರ ಆಗುತ್ತೆ KSRTC bus ಸ್ಟ್ಯಾಂಡ್ಗೆ. ನಾನಿಲ್ಲಿ ಈ ಒಂದು ಶಾರ್ಟ್ ಕಟ್ ರೋಡಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಫುಡ್ ತೋರಿಸ್ತೀನಿ, ಸ್ನ್ಯಾಕ್ಸ್ ಅಂತಾರಲ್ವ ಆ ಥರ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಜಿಲೇಬಿ ಫ್ರೆಶ್ ಆಗಿರುತ್ತೆ. ಜಿಲೇಬಿ ಮತ್ತು ಸಮೋಸ ತುಂಬಾ ಚೆನ್ನಾಗಿರುತ್ತೆ. ಈಗ ಅಲ್ಲಿಗೆ ಹೊಂಟಿದ್ದೀವಿ ನಾವು. ನಾನು ಯಾವಾಗಲಾದ್ರೂ ಹರಪನಹಳ್ಳಿ ಬಂದರೆ ಜಿಲೇಬಿ ಬೇಕಂದರೆ ಇಲ್ಲೇ ತೊಗೊಂಡೋಗೋದು, ಸಮೋಸ ತಿನ್ಬೇಕಂದ್ರೆ ಇಲ್ಲೇ ಬಂದು ತಿಂದು ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಕಡಿಮೆ ರೇಟು ಕೂಡ, ತುಂಬ ಕಡಿಮೆ ಬೆಲೆ. ನೋಡಿ, ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಈ ಥರ ಸಂದಿಗೊಂದಿಲೆಲ್ಲ ಒಂದು ಹೋಟೆಲ್ಸ್ ಇಟ್ಕೊಂಡ್ಬಿಟ್ಟು ಜೀವನ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟು ಸ್ಟೂಡೆಂಟ್ಸ್ ಎಲ್ಲ ಕಾಲೇಜ್, ಆ ಕಡೆ Ujire college, HPS college, ಹಾಗೆ ಬಂಗಿ ಬಸಪ್ಪ ಕಾಲೇಜು ಅವರು, ಗೌರ್ಮೆಂಟ್ ಡಿಗ್ರಿ ಕಾಲೇಜು ಹುಡುಗ ಹುಡುಗಿರೆಲ್ಲ ಇಲ್ಲಿಂದನೇ ನಡ್ಕೊಂಡು ಹೋಗ್ತಾರೆ ಬಸ್ ಸ್ಟ್ಯಾಂಡ್ಗೆ. ನಾವು ಅದೇ ರೂಟಲ್ಲಿ ಬರ್ತಾ ಇದ್ದೀವಿ. ನಾನು ನಿಮ್ಗೆ ಹೇಳಿದ್ನಲ್ವ, ಜಿಲೇಬಿ ಸಮೋಸ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲೇ ನೋಡಿ, ಇಲ್ಲೇ ಜಿಲೇಬಿ ಸಮೋಸ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಬಂದು ತಿಂದು ಹೋಗ್ತೀವಿ. ಇಲ್ಲೇ ತುಂಬ ಚೆನ್ನಾಗಿ ಮಾಡ್ತಾರೆ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ಜಿಲೇಬಿ ತಿನ್ಕೊಂಡು ಸಮೋಸ ತಿನ್ಕೊಂಡು ಹೋಗ್ತಾ ಇದ್ವಿ. ಆ ಒಂದು ಕ್ಷಣ ಮರೆಯೋಕ್ಕಾಗಲ್ಲ. ಇಲ್ಲಿ ಹಳೆ ನೆನಪುಗಳು ಮೇಲಕ್ಕೆ ಆಗ್ತಾ ಇರಬೇಕು. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಕಡಿಮೆ ಬೆಲೆ. ಈ ಹರಪನಹಳ್ಳಿ ತಾಲೂಕಲ್ಲಿ ಈ ಒಂದು ರೋಡಲ್ಲಿ, ಶಾರ್ಟ್ ಕಟ್ ರೋಡಲ್ಲಿ ಈ ಅಂಗಡಿ ತುಂಬಾನೇ ಫೇಮಸ್. ಹಾಯ್ ಬ್ರೋ, ಇವರು ಇರ್ತಾರೆ ಯಾವಾಗ್ಲಾದ್ರೂ ಬಂದು ತಿನ್ಕೊಂಡು ಹೋಗಿ, ಕಡಿಮೆ ಬೆಲೆ ಬಿಡುತ್ತೆ. ಹೇಳಿದಲ್ವಾ, ತುಂಬಾ ಜಿಲೇಬಿ ತುಂಬಾ ಚೆನ್ನಾಗಿರುತ್ತೆ ಅಂತ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಬಿಸಿ ಬಿಸಿ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಜಿಲೇಬಿ ಅಂದ್ರೆ. ಜಿಲೇಬಿ ತಿಂದ್ರೆ ವೇಟ್ ಜಾಸ್ತಿ ಆಗುತ್ತೆ ಅಂತಾರೆ. ಜಾಸ್ತಿ ಏನ್ ಮಾಡೋಕ್ಕಾಗುತ್ತೆ, ನಾವು ಚೆನ್ನಾಗಿರ್ಬೇಕಲ್ವಾ. ಸೂಪರ್. ಇವಾಗ ಎಲ್ಲಿ ಬಂದು ಅಂದ್ರೆ ಇನ್ನೇ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ರೆ, ಈ ಕಡೆದ ಹೋದ್ರೆ ತುಂಬಾ ಬಟ್ಟೆ ಅಂಗಡಿಗಳು, ಮೊಬೈಲ್ ಅಂಗಡಿಗಳು, ಶೂ ಅಂಗಡಿಗಳು ಸಿಗ್ತವೆ. ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ಕಡೆ ಹೋದ್ರೆ ಕಾಲೇಜ್ ಬರುತ್ತೆ, ಯಾವುದು ಗೌರ್ಮೆಂಟ್ ಕಾಲೇಜ್ ಅವಲ್ಲ. ಈ ಕಡೆ ಹೋದ್ರೆ ಹರಿಹರ್ ರೋಡು, ಓಕೆನಾ? ನಾನು ನಿಮ್ಗೆ ಹೇಳಿದ್ದೆ ಕಲಾವಿದರನ್ನ ಪರಿಚಯ ಮಾಡಿಸ್ತೀನಿ ಅಂದ್ಬಿಟ್ಟು. ಅವ್ರೇನ್ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. Hi bro, ಬನ್ನಿ ಬ್ರೋ ಈ ಕಡೆ. ಇವ್ರ ಹೆಸರು ಮಂಜು ಅಂದ್ಬಿಟ್ಟು. ನಾನು ಅವಾಗಲೇ ಹೇಳಿದೆ, ಲಿಕ್ವಿಡ್ ಇಡಿಯಟ್ಸ್ ಡ್ಯಾನ್ಸ್ ಸ್ಕೂಲ್ ಇದೆ. ಜೂನಿಯರ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ಯಾವುದು ಪವರ್ ಮೂವಿ ಮಾಡಿದ್ದೀರಾ, ಬೆಳ್ಳಿ ಮೂವಿ ಮಾಡಿದ್ದಾರೆ, ಮತ್ತೆ ಯಾವ ಮಾಡಿದ್ರಣ್ಣ?
ಬೆಳ್ಳಿ ಪವರ್ ಆಮೇಲೆ
ಒಂದ್ ನಿಮಿಷ ಅದ್ರ ಬಗ್ಗೆ ಅವರೇ ಹೇಳ್ಬಿಡ್ತಾರೆ, ಕೇಳ್ಬಿಡೋಣ. ನನಗಂತೂ ಸಿಕ್ಕಾಪಟ್ಟೆ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಕಲಾವಿದರಿದ್ರೆ, ಬಟ್ ಅವಕಾಶ ತುಂಬಾನೇ ಕಡಿಮೆ. ಇವ್ರದೇ ಖರ್ಚಿಟ್ಕೊಂಡು ಹೋಗಿ ಅಲ್ಲಿ ವಿಡಿಯೋ ಮಾಡ್ಬಿಟ್ಟು ಬರ್ತಾರೆ. ಅಣ್ಣ, ನಿಮ್ ಟೀಮ್ ಬಗ್ಗೆ ಯಾವ್ಯಾವ ಮೂವಿ ಆಕ್ಟ್ ಮಾಡಿದಿರಾ ಹೇಳಿ.
ನಮ್ಮ ಟೀಮ್ ಬಂದ್ಬಿಟ್ಟು ಲಿಕ್ವಿಡ್ ಅಂತ ಹರಪನಹಳ್ಳಿಯಲ್ಲಿ ಸುಮಾರು ಒಂದು 8ರಿಂದ ಒಂದು 10 ವರ್ಷ ಆದ್ಮೇಲೆ ಇಲ್ಲೇ ಇರ್ತೀವಿ ನಾವು. ಡ್ಯಾನ್ಸ್ ಸ್ಕೂಲ್ ಡೇ ಆಗಲಿ, ಆಮೇಲೆ ಗಣಪತಿ ಫಂಕ್ಷನ್ ಆಗಲಿ, ಯಾವುದೇ ಆಗಲಿ ಫಂಕ್ಷನ್ ಎಲ್ಲ ಅಟೆಂಡ್ ಆಗ್ತೀವಿ. ಈಗಲೂ ಇದೆ ನಮ್ಮ ಕ್ಲಾಸು. ಜಿಮ್ನಾಸ್ಟಿಕ್ ಮಾಡ್ಕೊಂತ ಪವರ್ ಶೂಟಿಂಗು, ಆಮೇಲೆ ಬೆಳ್ಳಿ ಮೂವಿ, ಹೀಗೆ ಏನಾರ ಫೈಟು ಅವು ಎಲ್ಲ ಸ್ಟಂಟ್ ಮಾಡೋಕೆ ಹೋಗಿದ್ವಿ ಎಲ್ಲರೂ. ಈಗ ಪರಿಸ್ಥಿತಿ ಸರಿ ಇಲ್ಲ, ಹಂಗಾಗಿ ನಾವು ಸ್ವಲ್ಪ ಎಲ್ಲ ಡ್ಯಾನ್ಸ್ ಒಂದೇ ಹೇಳ್ಕೊಂತ ಇದೀವಿ ಅಷ್ಟೇ. ಏನಾದ್ರು ಫಂಕ್ಷನ್ ಇದ್ರೆ ಅದು ಹಾಂ ಇದೆ
ಇವಾಗ ಡ್ಯಾನ್ಸ್ ಇರುತ್ತೆ ಅಣ್ಣ ನಿಮ್ದು? ಇವಾಗ ಎಲ್ಲಿ ಸ್ಟಾರ್ಟ್ ಮಾಡಿದ್ರ?
ಇಲ್ಲೇ ಥಿಯೇಟ್ರಿಂದ.
ಥಿಯೇಟರ್, ಹಳೆ ಥಿಯೇಟರ್ ಯಾವ ದೇವಸ್ಥಾನ ಹಿಂದ್ಗಡೆ ಇದೆ.
ಹಾಂ,
ಯಾರಾದ್ರೂ ಡ್ಯಾನ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಬಂದು ಹೇಳಿ, ಬೇಸಿಕ್ ಎಲ್ಲ ಹೇಳ್ಕೊಡ್ತೀರ ಅಣ್ಣ? ಎಲ್ಲ ಪೂರ್ತಿ ಪೂರ್ತಿ ಎಲ್ಲ ಹೇಳ್ಕೊಡ್ತಾರೆ.
ಎಲ್ಲ
ಬೇಸಿಕ್ ಬೇಕಾದ್ರೆ ಬೇಸಿಕ್, ಭರತನಾಟ್ಯ ಹೇಳ್ಕೊಡ್ತಾರೆ.
ಎಲ್ಲ
ಓಕೆ, ಭರತನಾಟ್ಯ ಇದೆ ಅಂತ ನೋಡಿ ಅದನ್ನು ಹೇಳ್ಕೊಡ್ತಾರೆ. ನನಗಂತೂ ಇವರು ತುಂಬಾ ಆತ್ಮೀಯರು. ಇವ್ರ ಜೊತೆ ರೇವಣ ದತ್ತ ಅಂತ ಇದ್ದಾರೆ. ಅವರು ರೀಲ್ಸ್ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅವ್ರು ಎಲ್ಲಿದ್ದಾರೆ ನೀವು?
ಅವ್ರು ಬೆಂಗಳೂರಲ್ಲಿ ಅದಾರೆ ಸದ್ಯಕ್ಕೆ ಈಗ.
ಬೆಂಗಳೂರಲ್ಲಿದ್ದಾರೆ. ಅವ್ರು ಬೆಂಗಳೂರಲ್ಲಿ ಇದ್ದಾರೆ. ಇವ್ರ ಟೀಮ್ ಹತ್ರ ಶಿವ ಅವರು ಇದ್ದಾರೆ. ಶಿವು ಮತ್ತೆ ಇನ್ಯಾರು ಹೇಳಿ ಅಣ್ಣ, ಅವ್ರ ಹೆಸರು ಹೇಳ್ಬಿಡಿ.
ಚನ್ವೀರು, ಶಿವು, ಚನ್ವೀರು, ಸಿಲ್ಲಿ, ಸಾದಿಕ್, ಪ್ರಸನ್ನ, ಮಂಜು, ಹುಲಿ ಮಂಜ ಅಂತ ಸುಮಾರು ಒಂದು 10-15 ಜನ ಹುಡುಗರು.
10 ಜನ ಇದ್ದೀರಾ. ಇವರು ನಾನು ಹೇಳಿದೆ ಅವಾಗಲೇ ಹೇಳಿದೆ, ಒಂದು ಸಾಂಗ್ ಮಾಡಿದ್ರು ಹರಪನಹಳ್ಳಿ ಬಗ್ಗೆ, ಕವರ್ ಸಾಂಗ್ ಮಾಡಿದ್ರು ಅಂದ್ಬಿಟ್ಟು, ಬೀಚಿನಾಡು ಹರಪನಹಳ್ಳಿ ಸಾಂಗ್ ಮಾಡಿದ್ರು. ತುಂಬಾನೇ ಹಿಟ್ ಆಯ್ತು. ಒಂದು 10 ಡೇಸ್ ಅಲ್ಲಿ 50K+ views ಆಯ್ತು. ಹೇಳಿದ್ನಲ್ವಾ, ಸಬ್ಸ್ಕ್ರೈಬರ್ ಮಾತ್ರ ತುಂಬಾ ಕಡಿಮೆ, 2K ಕೂಡ ಆಗಿದ್ದಿಲ್ಲ ಗುರು. ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ವ್ಯೂಸ್ ವಿಡಿಯೋ ನೋಡ್ತಿದ್ರಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ತಾಲೂಕಲ್ಲಿ, ನಮ್ಮ ತಾಲೂಕು ಹೆಸರು Karnataka ದಲ್ಲಿ ಒಂದು ಹೆಸರು ಮಾಡುತ್ತೆ. ಹಾಗೆ ನಿಮ್ ಸಪೋರ್ಟ್ ಸಿಕ್ಕರೆ ಏನ್ ಬೇಕಾದ್ರೂ ಮಾಡ್ಬೋದು. ನೀವು ಹರಪನಹಳ್ಳಿ ತಾಲೂಕಲ್ಲಿ ಇರೋರೆ ನಮಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೇಗ್ ಬೆಳಕಾಗತ್ತಣ್ಣ ಅಲ್ವಾ? ವಿಜುವಲ್ ವಿಡಿಯೋ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿ ಬಂದಿದೆ. ಬೀಚಿನಾಡ ಹರಪನಹಳ್ಳಿ ಸಾಂಗ್ ನಾನು ಕಡಿಮೆ ಅಂದ್ರೆ ಒಂದು 5-6 ಸರಿ ನೋಡಿದ್ದೀನಿ. ಆ ಡ್ಯಾನ್ಸ್ ಆಗಿರ್ಬೋದು, ಶೂಟಿಂಗ್ ಸೆಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಡ್ರೆಸ್ ಕೋಡ್ ಆಗಿರ್ಬೋದು, ಹೊಸ ಪ್ರಯತ್ನ ನಮ್ದು. ಹಿಂದುಳಿದ ತಾಲೂಕು ಹರಪನಹಳ್ಳಿ ತಾಲೂಕು, ಆ ತಾಲೂಕಲ್ಲೇ ಈ ತರ ಮಾಡಿದಾರೆ ಅಂದ್ರೆ ಹೆಮ್ಮೆ ಪಡಬೇಕು. ದಯವಿಟ್ಟು ವಿಡಿಯೋಸ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಕ್ವಿಡ್ ಇಡಿಯಟ್ಸ್ ಅನ್ನ ಚಾನಲ್ ನೇಮ್, ಲಿಕ್ವಿಡ್ ಇಡಿಯಟ್ಸ್ ಅಂತ ಚಾನಲ್ ನೇಮ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಿಂದ ಆದಷ್ಟು ಹರಪನಹಳ್ಳಿನ ಎಕ್ಸ್ಪ್ಲೋರ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ಅಣ್ಣ. Nice to meet you.
Thank you, thank you so much.
Okay, ತುಂಬಾ ಖುಷಿ ಆಯ್ತು. ಅವಾಗಲೇ ನಿಮ್ಗೆ ಪರಿಚಯ ಮಾಡ್ತಾನೆ ಅಂತ ಹೇಳಿದ್ರಲ್ಲ, ಇವರು ಜೂನಿಯರ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ಬೆಳ್ಳಿ ಮೂವಿ, ನೆಕ್ಸ್ಟು ಬೆಳ್ಳಿ ಮೂವಿ ಆಗಿರ್ಬೋದು, ಪವರ್ ಆಗಿರ್ಬೋದು ಹೇಳಿದ್ರಲ್ವಾ, ಈ ಮೂವಿನೆಲ್ಲ ಹ್ಯಾಕ್ ಮಾಡಿದ್ದಾರೆ. ನೋಡಿ ಇಲ್ಲೆಲ್ಲ ಚಪ್ಪಲಿ ಅಂಗಡಿ ಆಗಿರ್ಬೋದು, ಈ ಕಡೆ ಈ ತರ ಬಜಾರ್ ಅಂಗಡಿ ಮಾಡ್ಕೊಂಡಿದ್ದಾರೆ, ತುಂಬಾ ಜೀವನ ಕಟ್ಕೊಂಡಿದ್ದಾರೆ ಗುರು ಹರಪನಹಳ್ಳಿ ತಾಲೂಕಲ್ಲಿ. ನನಗೆ ಹೆಮ್ಮೆ ಇದೆ ಹರಪನಹಳ್ಳಿ ತಾಲೂಕಲ್ಲಿ ಯೂಟ್ಯೂಬರ್ಸ್ ಇದಾರೇನೋ. ಯಾರಾದ್ರೂ ಯೂಟ್ಯೂಬರ್ಸ್ ಇದ್ರೆ ಹಾಯ್ ಅಂತ ಮೆಸೇಜ್ ಹಾಕಿ. ನನ್ನ ಇನ್ಸ್ಟಾಗ್ರಾಮು ಸೇಮ್ ID ಇದೆ, ಅದ್ರಲ್ಲಿ ಮೆಸೇಜ್ ಹಾಕಿ ಒಂದು ಗ್ರೂಪ್ ಮಾಡೋಣ, ನಮ್ಮ ತಾಲೂಕನ್ನ ಒಂದು ರೇಂಜ್ ತಗೊಂಡೋಗೋಣ ಗುರು. ಲೈಫಲ್ಲಿ ಏನು ಇಲ್ಲ, ಇರೋವರೆಗೂ ಜಾಲಿ, ಆಮೇಲೆ ಖಾಲಿ. ಎಷ್ಟು ವರ್ಷ ಆಯ್ತಣ್ಣ ಬೇಡಿ ಸ್ಟಾರ್ಟ್ ಮಾಡಿ?
ಸಣ್ಣನಿದ್ದನ ಅವನನ್ನ ಶಾಲಿಗೆ.
ಈ ಎಲೆ ಮಾಡಿದ್ರ ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ?
20 ವರ್ಷದಿಂದ ಮಾರಕತ್ತಾನ.
20 ವರ್ಷ ಇದ್ದಾರ? 20 ವರ್ಷ ರಿಯಲಿ?
ಅವ್ರ ಅಮ್ಮಾರ ಇದ್ರು, ಅವ್ರ ಅಪ್ಪಾಜಿಯರೆಲ್ಲ ಸ್ಟಾರ್ಟ್ ಮಾಡಿ ಇವ್ನ ಇನ್ನಷ್ಟು ಬೆಳ್ಸ್ಕೊಂಡ್
ಹೌದಾ? ಅವ್ರ ಅಪ್ಪಾಜಿದ 20 ವರ್ಷದಿಂದ ಮಾಡ್ತಾ ಇದಾರಂತೆ ಎಲೆ ಬಳ್ಳಿ.
ಈಗ ಬೆಳ್ಸ್ಕೊಂಡ್ ಹೊಂಟಾನ.
ಓಕೆ, ಒಳ್ಳೇದಾಗ್ಲಿ. ನಮ್ದು ನೀಲಗುಂದ.
ಇಲ್ವಂದ ಇವನ್ ಅಲ್ಲಿ ಅಣ್ಣ ಎಡೆ.
ಹಾ, ಹೌದಾ? ಓಕೆ ಓಕೆ, ನಮ್ಮನೆ ತಾನೇ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹರಪನಹಳ್ಳಿ ಚಾನಲ್ ಅದೇ ಲಿಕ್ವಿಡ್ ಡೀಟೇಲ್ಸ್ ಅಂತ ಸಬ್ಸ್ಕ್ರೈಬ್ ಮಾಡಿ. Mr allrounder 17 ನನ್ನ ಚಾನಲ್ ಹೆಸರು, ಇನ್ಸ್ಟಾಗ್ರಾಮಲ್ಲಿ ಸೇಮ್ ನೇಮ್ ಇದೆ. ಓಕೆ, ನಿಮಗೂ ಒಳ್ಳೇದಾಗ್ಲಿ. ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಬೆಳೆದಿರತ್ತಾನೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಮ್ಮ ತಾಲೂಕಲ್ಲಿ ಜೂನಿಯರ್ ಕಾಲೇಜಾ? ಓಕೆ, ಜೂನಿಯರ್ ಕಾಲೇಜ್ ಬಗ್ಗೆ ಯಾವಾಗ್ಲೇ ಹೇಳಿದೆ ನಿಮಗೆ. ಇವರು junior college student. Dress code ಎಲ್ಲೋ? ಓಕೆ, ಸಾರಿ ಸಾರಿ, ಬುಧವಾರ ಇವತ್ತು ನಾನೇ ಕನ್ಫ್ಯೂಸ್ ಆಗ್ಬಿಟ್ಟೆ. ಓಕೆ, ನಿಮ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸಿ ನಿಮ್ಮ ಕಾಲೇಜಲ್ಲಿ. Mr allrounder 17 ಬಿಟ್ಟು ಚಾನಲ್ ಹೆಸರು, ನೀವು ಕೂಡ ಬರ್ತೀರಾ. ಹಾಗೆ ಹರಪನಹಳ್ಳಿ ತಾಲೂಕನ್ನು ಸ್ವಲ್ಪ ಇಂಪ್ರೂವ್ ಮಾಡೋಣ, ನೀವೆಲ್ಲ ಕೈ ಜೋಡಿಸಿ, ನಿಮ್ಮ ಸಪೋರ್ಟ್ ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲೊಂದು ಸ್ಪೆಷಲ್ ಆಗಿ ಒಂದು ಅಂಗಡಿ ಇದೆ, ಮೊಬೈಲ್ ಅಂಗಡಿ, ಅದ್ರ ಬಗ್ಗೆ ಹೋಗೋಣ. ಇವ್ರು ಮಂಜಣ್ಣ ಅಂದ್ಬಿಟ್ಟು ನಮ್ಗೆ ಏನೇ ಇದ್ರು ಕೂಡ ಮೊಬೈಲ್ ಅಂಗಡಿಯಲ್ಲಿ ಏನೇ ರಿಪೇರಿ ಆಗಿರ್ಬೋದು, ಎಕ್ಸ್ಚೇಂಜ್ ಆಫರ್ ಆಗಿರ್ಬೋದು, ಇವರೇ ಮಾಡ್ಕೊಡ್ತಾರೆ. ಹಾಯ್ ಬ್ರೋ, ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ?
20 ವರ್ಷ.
20 ವರ್ಷದಿಂದ ಅಂಗಡಿ ಮಾಡ್ಕೊಂಡಿದ್ದಾರೆ. I think ಮೊನ್ನೆ ಒಂದು ವಿಷಯ ಕೇಳ್ಪಟ್ಟೆ, ನಿಜನ ಅನ್ನೋದು? ಹರಪನಹಳ್ಳಿ ತಾಲೂಕಲ್ಲೇ ಫಸ್ಟ್ ಕವರ್ ಸಾಂಗ್ ಮಾಡಿದ್ ನೀವೇ ಅಂತೆ. ಯಾವ ಸಾಂಗು?
ನಾವು ಮಾಡಿದ್ದು ಫಸ್ಟ್ ಮೊಟ್ಟ ಮೊದಲಿಗೆ ಬಂಜಾರ ಭಾಷೆ ಮಾಡಿದ್ವಿ.
ಹ್ಮ್ ಸರ್ ಒಂದ್ ನಿಮಿಷ. ಫಸ್ಟ್ ಕವರ್ ಸಾಂಗ್ ಇವರೇ ಅಂತ ಮಾಡಿದೆ ಹರಪನಹಳ್ಳಿ ತಾಲೂಕಲ್ಲೇ. ನನಗೆ ಮೊನ್ನೆ ಒಬ್ರು ಹೇಳಿದ್ರು, ತುಂಬಾ ಖುಷಿ ಆಯ್ತು. ನಮ್ ಪರಿಚಯ ಇರೋರು ನಮ್ಮ ಅಣ್ಣ ಮಾಡಿದ್ರಂತ. ಯಾವ ಸಾಂಗ್ ನೀವು ಮಾಡಿರೋದು?
ನಾವು ಬಂಜಾರ ಭಾಷೆ ಅಂತ ಮಾಡಿದ್ವಿ, ಆಜೆ ವಿತ್ ಲವ್ ಅಂತ ಹೇಳಿ ಮಾಡಿ.
ಇವಾಗ ಇದೇನಾ ಅದು?
ಇದು ಇದೆ, ಸೇಲ್ ಇದೆ, ಫುಲ್ ಸ್ಕೋರ್ ಇದೆ.
ಯಾವ ಚಾನಲ್ ಇದೆ?
ಚಾನಲ್ ಎಲ್ಲ ಬ್ಲಾಕ್ ಮಾಡಿದ್ವಿ ನಾವು ಅದನ್ನ.
ಹೌದಾ, ಕ್ಯಾಸೆಟ್ ಇದೆನಾ?
ಕ್ಯಾಸೆಟ್ ಇದೆ ಬೇಕಾದ್ರೆ, CD cassette ಇದೆ. ಹ್ಞೂ.
ಕ್ಯಾಸೆಟ್ ಇದೆ ಅಂತ ಇಷ್ಟೆಲ್ಲ ನಮ್ಮ Mr allrounder 17 YouTube channel ಅವ್ರ ಕವರ್ ಸಾಂಗ್ ಪ್ರೆಸೆಂಟ್ ಮಾಡ್ತೀನಿ ನಿಮಗೋಸ್ಕರ. ಹೆಮ್ಮೆ ಏನಪ್ಪಾ ಅಂದ್ರೆ ನಮ್ಮ ತಾಲೂಕಲ್ಲಿ ಫಸ್ಟ್ ಇವರೇ ಕವರ್ ಸಾಂಗ್ ಮಾಡಿದ್ದು, ಅದೊಂದು ಹೆಮ್ಮೆ ಪಡಬೇಕು. ತುಂಬಾ ಸಾರಿ ನಾನು ಹರಪನಹಳ್ಳಿಗೆ ಯಾವತ್ತೇ ಬಂದ್ರು ಕೂಡ ಅವ್ರನ್ನ ಮಾತಾಡ್ಸ್ಬಿಟ್ಟು ಹೋಗ್ತೀನಿ. ತುಂಬಾ ಆತ್ಮೀಯರು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ ಅಂದಾಗ್ಲೇ ಅವ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರು.
ಯೂಟ್ಯೂಬ್ ಅಲ್ಲಿ ನನಗೆ ಅದು ಬಯಸು ಯೂಟ್ಯೂಬ್ ಎಲ್ಲ ನೀವು ಚೆನ್ನಾಗಿ ಫೇಮಸ್ ಚೆನ್ನಾಗಿ ಬರುತ್ತೆ.
ಯೂಟ್ಯೂಬ್ ಎಲ್ಲ ನೋಡ್ತಿದ್ರಂತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಣ್ಣವ್ರ ಸಪೋರ್ಟ್ ಇದೆ ಹರಪನಹಳ್ಳಿಲಿ. ಇಲ್ಲಿ ಇದು ಎಲ್ಲಿ ಬರುತ್ತಂದ್ರೆ ಸಿನಿಮಾ ಥಿಯೇಟರ್ ಇತ್ತು ಮುಂಚೆ, ಕುಸುಮ ಟಾಕೀಸ್ ಅಂತ ಜಾಗ ಇತ್ತಲ್ಲ, ಅದ್ರ ಮುಂದ್ಗಡೆನೆ ಬರುತ್ತೆ. 20 ವರ್ಷದಿಂದ ಎಲ್ಲೇ ಮಾಡ್ತಾ ಇದಾರೆ ಮಂಜುನಾಥ್ ಅಂತ. ಯಾವಾಗ್ಲೂ ಖುಷಿಯಾಗಿರಿ, ನಗ್ತಾ ಇರಿ. ನನ್ ಮಾತ್ರ ಯಾವಾಗ ಖುಷಿಯಾಗಿರ್ತಾರೆ ಇವರು. ಏನೇ ನಾವು ಚೆನ್ನಾಗಿರ್ತೀವಿ.
ನೀವು ಚೆನ್ನಾಗಿರ್ಬೇಕು ಅದಕ್ಕೆ.
ಮದುವೆ ಆಗಿದೆ, ಮದುವೆ ಆದ್ಮೇಲೆ ಹೇಳಿದ್ರು ಹೆಂಗ್ ಮದುವೆ ಆಗೋಣ ಬೇಡ ಅಂದ್ಬಿಟ್ಟು, ಅದಕ್ಕೆ ಅವ್ರು ಏನ್ ಹೇಳಿದ್ರು, ಮದುವೆ ಆಗಕ್ ಹೋಗೋಣ ಅಂತ ಹೇಳಿದ್ರು.
ಲೈಫ್ ಹಿಂಗೆ ಚೆನ್ನಾಗಿತ್ತು, ಆರಾಮಿದ್ದೀವಿ.
ಲೈಫ್ ಹಿಂಗ್ ಬ್ಯಾಚುಲರ್ ಆಗಿರ್ಬೇಕಂತ ಹೇಳ್ತಾ ಇದಾರೆ. ಓಕೆ, ಸೊ ಫನ್ನಿಯಾಗಿ ತುಂಬಾ ಕ್ಲೋಸ್ ಆಗಿರ್ತಾರೆ. ನನಗಂತೂ ತುಂಬಾ ಇಷ್ಟ ಅಣ್ಣವ್ರ ಹರಪನಹಳ್ಳಿಲಿ. ಹರಪನಹಳ್ಳಿಲಿ ತುಂಬಾ ಜನ ಪರಿಚಯ ಇದಾರೆ.
ಇವರು ಡಾನ್ ಮಂಜು ಅನ್ನೋದನ್ನು ಪರವಾಗಿಲ್ಲ.
ಹರಪನಹಳ್ಳಿ ತಾಲೂಕಲ್ಲಿ ಆಲ್ಮೋಸ್ಟ್ ಯೂಟ್ಯೂಬರ್ ಇರೋದು ಕಡಿಮೆ, ಇದ್ರು ಕೂಡ ತುಂಬಾ ಜನ ಸಪೋರ್ಟ್ ಮಾಡ್ತಿಲ್ಲ. ಅದೇ ಒಂದು ಹರಪನಹಳ್ಳಿ ಕೊರತೆ ಅದೊಂದೇ ಕಾಡ್ತಾ ಇದೆ ಗುರು. ಹರಪನಹಳ್ಳಿ ತಾಲೂಕಲ್ಲಿ ಸಪೋರ್ಟ್ ಮಾಡಿದ್ರೆ ನಮ್ಮ ತಾಲೂಕು ಕೂಡ ಒಂದು ರೇಂಜ್ ತಗೊಂಡು ಹೋಗ್ಬೋದು Karnataka ದಲ್ಲಿ. ಅಷ್ಟೊಂದು ಸಪೋರ್ಟೇ ಇಲ್ಲ ಹರಪನಹಳ್ಳಿ ತಾಲೂಕಲ್ಲಿ ಅಂದ್ಮೇಲೆ ಸ್ವಲ್ಪ ಬೇಸರ ಆಗುತ್ತೆ. ಆದ್ರೂ ಬಿಡಲ್ಲ, ಒಂದಲ್ಲ ಒಂದಿನ ನಮ್ ಜನಕ್ಕೆ ಇಷ್ಟ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇರ್ತೀವಿ. ಓಕೆ, ನೈಸ್ ಟು ಮೀಟ್ you, ಬರ್ತೀವಿ.
ಚೆನ್ನಾಗಿತ್ತು.
ಓಕೆ, ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರ್ಲಿ.
ಎಂತ ಮಾತಾಡ್ತು ಇಲ್ಲೇ ಇದೆಯಾ?
Okay, thank you so much bro. Okay, ಬಾಯ್. ಇದು ಕುಸುಮ ಟಾಕೀಸ್ ಮುಂದ್ಗಡೆ ಬರುತ್ತೆ ನೋಡಿ. ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾರೆ ಹರಪನಹಳ್ಳಿ ತಾಲೂಕಲ್ಲಿ, ಇನ್ನೇನ್ ಬೇಕು ಗುರು. ಇವರೆಲ್ಲ ಸಪೋರ್ಟ್ ಮಾಡ್ತಾರೆ, ಬಟ್ ಹರಪನಹಳ್ಳಿ ತಾಲೂಕಲ್ಲಿ ಇರೋ ಜನ ಬಹಳ ಜನ ಸಪೋರ್ಟ್ ಮಾಡ್ತಿಲ್ಲ, 100ಕ್ಕೊಂದು 10% ಮಾತ್ರ. ಇಲ್ಲಿ ಬಟ್ಟೆ ಅಂಗಡಿಗಳಿದೆ, ಇದನ್ನೆಲ್ಲ ಇನ್ನೊಂದಿನ ಎಕ್ಸ್ಪ್ಲೋರ್ ಮಾಡ್ತೀವಿ. ಇಲ್ಲಿ ಸಿನಿಮಾ ಟಾಕೀಸ್ ಇತ್ತು ಗುರು, ಇದ್ದೇ ಪ್ಲೇಸ್ ಅಲ್ಲೇ ಕುಸುಮ ಟಾಕೀಸ್, ಬಸವರಾಜ ಟಾಕೀಸ್ ಎರಡಿತ್ತು. ಈಗ ಎರಡೂ ತೆಗ್ದಿದ್ದಾರೆ. ಯಾಕಂತ ಅವರ ವೈಯಕ್ತಿಕ ಕಾರಣ ಇರ್ಬೋದು ಅಥವಾ ಜನ ಬರ್ದೇ ಇರ್ಬೋದು. ಅದಕ್ಕೊಂದು ಪರ್ಟಿಕ್ಯುಲರ್ ರೀಸನ್ ಹೇಳ್ಬೇಕಂದ್ರೆ, ಇವಾಗ ನೋಡಿದಾರ ರಿಲೀಸ್ ಮೂವೀಸ್ ಎಲ್ಲ ಒಂದ್ 2-3 ದಿನದಲ್ಲಿ ಒಂದು ಟೆಲಿಗ್ರಾಮ್ ಅಲ್ಲಿ ಬಂದ್ಬಿಡುತ್ತೆ. ಹಂಗಿದ್ರೆ ಮತ್ತೆ ಸಿನಿಮಾ ಟಾಕೀಸ್ ಲಾಸ್ ಆಗಲ್ವಾ ಗುರು? ಅದಕ್ಕೆ ತೆಗ್ದಿರೋ ಅನ್ಸುತ್ತೆ ಸಿನಿಮಾ ಟಾಕೀಸ್ ನೋಡಿ. ಇದೇ ಜಾಗ, ಇದು ಗೇಟ್ ಇತ್ತು ಮುಂಚೆ, ಗೇಟ್ ತೆಗೆದಿದ್ದಾರೆ. ಈ ಫ್ರೂಟ್ಸ್ ಅಂಗಡಿ ಕೂಡ ತುಂಬಾನೇ ಫೇಮಸ್ ಇಲ್ಲಿ. ಇನ್ನೇನು ನಾವ್ ಎಲ್ಲಿಗೆ ಬಂದ್ವಿ ಅಂದ್ರೆ KSRTC bus stand ಬರ್ತಾ ಇದೀವಿ ಗುರು. Finally KSRTC bus stand. ಅವೆಲ್ಲ ನಾನು ನಿಮ್ಗೆ ಹೇಳ್ದೆ, KSRTC bus stand ಹತ್ರನೇ ಇರೋದು ಅಂದ್ಬಿಟ್ಟು ಸಿನಿಮಾ ಟಾಕೀಸು. ಇದು KSRTC bus stand ಅಲ್ಲಿಗೆ ಹೋಗ್ತಾ ಇದ್ವಿ. ಅದ್ರ ಮುಂದ್ಗಡೆನೆ ಸಿನಿಮಾ ಥಿಯೇಟರ್ ಇರೋದು. Okay, sorry sorry, it's okay, cool. ಏನ್ ಗುರು ಇವರು, ಹೋಗ್ಲಿ ಬಿಡಿ. ವಿಡಿಯೋ ಮಾಡಿದ್ ನೋಡಿ ಅಕ್ಕಪಕ್ಕ ನಗ್ತಿರ್ತಾರೆ, ನಗದ್ ಬಿಟ್ರೆ ಇನ್ನೇನ್ ಮಾಡಕ್ಕಾಗತ್ತರಿಂದ ನಗ್ಲಿ, ನಮ್ಮಿಂದ ನಕ್ರೆ ನಮಗೂ ಖುಷಿ ಆಗುತ್ತೆ ಅಲ್ವಾ. ನಾವಿವಾಗ ಹರಪನಹಳ್ಳಿ ತಾಲೂಕಿನ KSRTC bus ಸ್ಟ್ಯಾಂಡ್ಗೆ ಬರ್ತಾ ಇದ್ದೀವಿ. ಬಂದು ಇಲ್ಲಿಂದ ಎಲ್ಲಾ ರೀತಿ ಎಲ್ಲೇ ಹೋದ್ರು ಕೂಡ ಬಸ್ಗಳು ಇಲ್ಲಿಂದಾನೇ ಹೋಗ್ಬೇಕು. ಹೊಸಪೇಟೆ, ದಾವಣಗೆರೆ, ಹರಿಹರ, ಬೆಂಗಳೂರು, ಶಿವಮೊಗ್ಗ, Karnataka ದ ಮೂಲೆ ಮೂಲೆ ಹೋಗ್ಬೇಕಂದ್ರೆ ಇಲ್ಲಿಗೆ ಬಂದೇ ಹೋಗ್ಬೇಕು. ಹರಪನಹಳ್ಳಿ ತಾಲೂಕಲ್ಲಿ, ತಾಲೂಕಿನ ಎಲ್ಲಾ ಜನರು ಇದಿಲ್ಲ ಅಂದ್ರೆ ಹರಿಹರ, ದಾವಣಗೆರೆ ಹೋಗ್ಬೋದು. ಹರಿಹರ, ದಾವಣಗೆರೆ ಹೋಗ್ಬೇಕಂದ್ರೆ ಅಲ್ಲಿಂದ ಹೋಗ್ಬೋದು. ಬಟ್ ಮೇನ್ ಪಾಯಿಂಟ್ ಇದೆ ತಾಲೂಕಲ್ಲಿ ಸರ್ಕಾರಿ ಬಸ್ ಸ್ಟ್ಯಾಂಡ್. ಈ ತಾಲೂಕಲ್ಲಿ ಬ್ರೋಸ್ ಯಾವಾಗಲೂ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದಾರೆ. ಹಾಯ್ ಬ್ರೋ, ಹರಪನಹಳ್ಳಿ ತಾಲೂಕಲ್ಲಿ ಇವರು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದಾರೆ. ಬಟ್ ಇವ್ರ ತರನೇ ಎಲ್ಲರೂ ಸಪೋರ್ಟ್ ಮಾಡ್ತಿಲ್ಲ, ಅದೇ ಬೇಜಾರು ಅಷ್ಟೇ. ಇವ್ರು ಇರ್ತಾರೆ, ಬಟ್ ಹರಪನಹಳ್ಳಿ ಒಂದು 10% ಅಷ್ಟೇ ಬರೋ ಸಪೋರ್ಟ್, ಎಲ್ಲ ಕಡೆ ಸಿಗಲ್ಲ. ಎಲ್ಲ ಸಿಕ್ಕರೆ ನಾವು ತಾಲೂಕು ನಮ್ಗೆ ಏನ್ ತಗೊಂಡು ಹೋಗ್ಬೋದು. Thank you bro. ಇಷ್ಟ ಪ್ರೀತಿಯಿಂದ ಮಾತಾಡ್ತಾರೆ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಇದಕ್ಕಿಂತ ಇನ್ನೇನ್ ಬೇಕು ಅಲ್ವಾ? ಇದು ಸರ್ಕಾರಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ತೋರಿಸ್ತಾ ಇದೀವಿ. ಇಲ್ಲಿ ನಮ್ಮೂರವ್ರು ಇದಾರೆ. ಹಾಯ್ ಸ್ವರಾಜ್, ಏನ್ ಈ ಕಡೆ?
ಕಾಲೇಜ್ ಮುಗಿಸ್ಕೊಂಡು ಊರಿಗೆ ಹೊಂಟಿವಿ.
ಹೌದಾ? ಓಕೆ, ಚೆನ್ನಾಗಿ ಓದ್ಕೊಳ್ಳಿ, ನಮ್ ತರ ಹಾಳಾಗ್ಬೇಡಿ. ಹಾಳಾಗಿಲ್ಲ ಆಕ್ಚುಲಿ, ಸುಮ್ಮನೆ ತಮಾಷೆ ಕೇಳಿದ್ದು. ಇದು ಹರಪನಹಳ್ಳಿ ಬಸ್ ಸ್ಟ್ಯಾಂಡ್. ಅಣ್ಣವ್ರು ಮತ್ತೆ ಅನ್ಕ ಕರಿತಾ ಇದಾರೆ.
ಊರಿಗೆ ಹೆಚ್ಚಾದವರು.
ಇವರು ಹರಪನಹಳ್ಳಿ ತಾಲೂಕಲ್ಲಿ ತುಂಬಾನೇ ಫೇಮಸ್ ಅಂತ. ನಿಮ್ಮ ಹೆಸರು ಹೇಳ್ಕೊಂಬಿಡಿ ಹಂಗೆ.
ನನ್ನ ಹೆಸರು SP Bharamappa. ನನ್ನ ಹೆಸರು Ganesh.
Ganesh,
I am Jolly.
Dolly, okay, Ranga.
I am Ranga. Power star Puneeth Rajkumar.
O Appu fans ಅಂತೇವ್ರು ನಿಜ ನಮ್ಮ ಜೊತೆ.
Yes. ನನದವರ ಮನದಲ್ಲಿ.
I am also big fan of Appu sir. Appu sir ಅಂದ್ರೆ ಇಷ್ಟ, ಹಾಗೆ ಎಲ್ರು ಅಭಿಮಾನಿಗಳು ಕೂಡ ನಾನು.
Mr allrounder17 ಗೆ all the best.
Thank you bro, ನಿಮ್ಮ ಪ್ರೀತಿ ಕೊನೆವರೆಗೂ ಇದೇ ತರ ಇರ್ಲಿ. ಇಷ್ಟೊಂದು ಪ್ರೀತಿ ಕೊಡ್ತೀರ ಅಂದ್ಮೇಲೆ ವಿಡಿಯೋ ಮಾಡೋಣ, ಏನೋ ಎಕ್ಸ್ಪ್ಲೋರ್ ಮಾಡೋದು ತುಂಬಾ ಜನ.
ಫಾಲೋ ಮಾಡಿಲ್ಲ, ಇನ್ಮೇಲೆ ಸರ್ಚ್ ಮಾಡಿ ಫಾಲೋ ಮಾಡಿ.
ಓಕೆ, ಸಬ್ಸ್ಕ್ರೈಬ್ ಮಾಡಿ bro. Thank you so much. Okay, thank you so much. Harapanahalli ಜನ ಇಷ್ಟೊಂದು ಪ್ರೀತಿ ತೋರಿಸ್ತಿದಾರೆ ಅಂದ್ಮೇಲೆ ಇನ್ನೇನ್ ಗುರು ವಿಡಿಯೋ ಮಾಡಕ್ಕೆ. ಏನಂದ್ರೆ ಕೆಲವೊಬ್ರು ವಿಡಿಯೋ ಮಾಡೋದ್ ನೋಡಿ ನಗ್ತಾ ಇರ್ತಾರೆ, ನಗ್ಲಿ, ಅವ್ರು ನಗದ್ ಬಿಟ್ರೆ ಇನ್ನೇನ್ ಮಾಡಕ್ಕಾಗುತ್ತೆ ಗುರು, ನಗ್ಲಿ, ನಮ್ಮಿಂದ ನಗ್ತಾರೆ ಅಂದ್ರೆ ಖುಷಿ ಪಡ್ಬೇಕಲ್ವಾ. ಇಲ್ಲಿ ಆಲ್ಮೋಸ್ಟ್ ಲೇಡೀಸ್ ಎಲ್ಲ ಇಲ್ಲಿ ನಿಲ್ತಾರೆ, ಬಾಯ್ಸ್ ಎಲ್ಲ ಆ ಕಡೆ ನಿಲ್ತಾರೆ. ಅದೇನೋ ಗೊತ್ತಿಲ್ಲ. ಒಂದ್ಸತಿ ಪಾಯಿಂಟ್. ಯಾವ ಕಾಲೇಜಪ್ಪ ನಿಮ್ದು? ಪಾಲಿಟೆಕ್ನಿಕಾ? ಸಾರಿ, Mr allrounder17 YouTube channel. Hi ಅನ್ರಪ್ಪ ಒಂದ್ಸರಿ. ಈ ತರ ಪ್ರೀತಿ ತೋರಿಸ್ತಾ ಇದಾರೆ ಹರಪನಹಳ್ಳಿ ತಾಲೂಕಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಕಡೆ. ಬಟ್ ಯಾರು ಕೂಡ ಈ ತರ ವಿಡಿಯೋ ಮಾಡಿಲ್ಲ ಹರಪನಹಳ್ಳಿ ತಾಲೂಕ್ ಬಸ್ ಸ್ಟ್ಯಾಂಡ್ ಅಲ್ಲಿ. ನಾನೇ ಫಸ್ಟ್ ಟೈಮ್ ಅನ್ಕೊಂತೀನಿ. ಮಾಡಿದ್ರೆ, ಬಟ್ ಕವರ್ ಸಾಂಗ್ ಎಲ್ಲ ಮಾಡಿದ್ರೆ. ಈ ತರ ಬಸ್ ಸ್ಟ್ಯಾಂಡ್ ಅಲ್ಲಿ ಸೆಲ್ಫಿ ಸ್ಟಿಕ್ ಕೊಡ್ಕೊಂಡ್ಬಿಟ್ಟು ವಿಡಿಯೋ ಮಾಡಿದ್ರಲ್ಲಿ ನಾನೇ ಮೊದಲನೇ ಅವನು. ಇಲ್ಲಿಗೆ ಎಂಡ್ ಆಯ್ತು. ಆ ಕಡೆ ಹೋದ್ರೆ ಅಲ್ಲಿ ಮಧು ಹೋಟೆಲ್ ಅಂತ ಬರುತ್ತೆ. ಓಕೆ, ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಹೋಟೆಲ್ ಬರುತ್ತೆ. ಇಲ್ಲಿಗೆ ಹರಪನಹಳ್ಳಿ ತಾಲೂಕಿನ ವಿಡಿಯೋ ಎಂಡ್ ಆಯ್ತು. ಮತ್ತೆ ಸಿಗೋಣ. ಇನ್ನು ತೋರ್ಸೋ ತುಂಬಾ ಇದೆ ಗುರು ಈ ಹರಪನಹಳ್ಳಿ ತಾಲೂಕಲ್ಲಿ. ಇನ್ನು ಬಟ್ಟೆ ಅಂಗಡಿ ತೋರಿಸ್ಬೇಕು, ಹೋಟೆಲ್ ತೋರಿಸ್ಬೇಕು, ಇನ್ನು ಕ್ರಿಕೆಟ್ ಸ್ಟೇಡಿಯಂ ತೋರಿಸ್ಬೇಕು, ಕ್ರಿಕೆಟ್ ಪ್ಲೇಯರ್ ತೋರಿಸ್ಬೇಕು. ಹಾಗೆ ತುಂಬಾ ಜನ ಹೆಸರು ಮಾಡಿದವರು ಇದ್ದಾರೆ, ಕವಿಗಳಿದ್ದಾರೆ. ಇದು ಬೀಚಿ ನಾಡು, ಅವನು ತೋರಿಸ್ಬೇಕು. ಇವೆಲ್ಲ ತೋರಿಸ್ಬೇಕಂದ್ರೆ ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Mr allrounder17
Mr allrounder.
17 ಬಂತು ನೋಡಿ. ಹಾ, ಇದೆ channel. Okay, thank you so much bro subscribe ಮಾಡಿದ್ದಕ್ಕೆ. ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ. ಓಕೆ, ಇನ್ನೂ ಹೇಳಿದ್ನಲ್ಲ, ಕವಿಗಳ ಬಗ್ಗೆ ಹೇಳೋದಿದೆ. ಸಾಕಷ್ಟು ಹೆಸರು ಮಾಡಿದ್ದಾರೆ ಇಲ್ಲಿ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವ್ರದೆಲ್ಲ ವಿಡಿಯೋ ಮಾಡ್ತೀನಿ ಗುರು. ಅದಕ್ಕೂ ಮುಂಚೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ಹಾಗೆ ನಿಮ್ಮ ನಿಮ್ಮ ಸ್ಟೇಟಸ್ ಹಾಕೊಳ್ಳಿ. ಹಾಗೆ ಹರಪನಹಳ್ಳಿ ತಾಲೂಕಿನ ಎಲ್ಲಾ ಜನತೆ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗುರು. ಮತ್ತೆ ಸಿಗ್ತೀರಿ ಮುಂದಿನ ವಿಡಿಯೋದಲ್ಲಿ. ಎಲ್ಲಿವರೆಗೂ bye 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 bye, take care.